ಮಹಾಕುಂಭ ಮೇಳಕ್ಕೆ ಹೋಗಿಲ್ಲ yash, ವೈರಲ್ ವಿಡಿಯೋ ಅಸಲಿಯತ್ತು ರಿವೀಲ್. ಕುಂಭಮೇಳಕ್ಕೆ ಕುಟುಂಬ ಸಮೇತ ಭೇಟಿ ಕೊಟ್ಟಿದ್ದು ಸುಳ್ಳು. ಫ್ಯಾಕ್ಟ್ ಚೆಕ್ನಲ್ಲಿ ವೈರಲ್ ವಿಡಿಯೋ ಸತ್ಯ ಬಯಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಶೂಟ್ ಮಾಡಿದ್ದ ಹಳೆ ವಿಡಿಯೋ ಅದು. ಹಳೆ ವಿಡಿಯೋ ಹರಿಬಿಟ್ಟು ಅಭಿಮಾನಿಗಳ ಮಿಸ್ಲೀಡ್ ಮಾಡಿದ್ದಾರೆ. ಫೆಬ್ರವರಿ ಇಪ್ಪತ್ತ್ ಮೂರರಂದು ಈ ವಿಡಿಯೋ ಎಕ್ಸ್ನಲ್ಲಿ ಶೇರ್ ಆಗಿತ್ತು. ಮಹಾಕುಂಭಮೇಳ ನಡೀತಾ ಇದೆ ಪ್ರಯಾಗ್ರಾಜ್ನಲ್ಲಿ. ಜಗತ್ತಿನ ನಾನಾ ಭಾಗಗಳಿಂದ ಹಲವು ಜನ ಭಕ್ತರು ಬರ್ತಾ ಇದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ಜನ ಆಗಮಿಸ್ತಾ ಇದ್ದಾರೆ. ಬಹಳಷ್ಟು ಜನ ಸೆಲೆಬ್ರಿಟಿಗಳು ಹೋಗಿ ಪುಣ್ಯ ಸ್ನಾನವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ನಮ್ಮ ಕನ್ನಡದ ಹೆಮ್ಮೆ rocking star yash ಅವರು ಕೂಡ ಪ್ರಯಾಗ್ರಾಜ್ಗೆ ಹೋಗಿದ್ದಾರೆ. ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ, ಪುಣ್ಯ ಸ್ನಾನ ಮಾಡಿದ್ದಾರೆ ಕುಟುಂಬ ಸಮೇತರಾಗಿ ಅನ್ನೋ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇತ್ತು. ಆದ್ರೆ ಮಹಾಕುಂಭಮೇಳಕ್ಕೆ yash ಹೋಗೇ ಇಲ್ಲ ಅನ್ನೋದು ಈಗ ಫ್ಯಾಕ್ಟ್ ಚೆಕ್ನಲ್ಲಿ ಗೊತ್ತಾಗಿದೆ. ವೈರಲ್ ವಿಡಿಯೋದ ಅಸಲಿಯತ್ತು ರಿವೀಲ್ ಆಗಿದೆ ನೋಡಿ. ಮಹಾಕುಂಭಮೇಳಕ್ಕೆ ಕುಟುಂಬ ಸಮೇತ ಭೇಟಿ ಕೊಟ್ಟಿದ್ದು ಸುಳ್ಳು ಅನ್ನೋದು ಗೊತ್ತಾಗಿದೆ. ಫ್ಯಾಕ್ಟ್ ಚೆಕ್ನಲ್ಲಿ ವೈರಲ್ ವಿಡಿಯೋದ ಅಸಲಿಯತ್ತು ಬಯಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಶೂಟ್ ಮಾಡಿದ್ದಂಥ ಹಳೆ ವಿಡಿಯೋ ಅನ್ನೋದು ಅದು ಹಳೆ ವಿಡಿಯೋ. ಹಳೆ ವಿಡಿಯೋ ಹರಿಬಿಟ್ಟು ಅಭಿಮಾನಿಗಳು ಮಿಸ್ಲೀಡ್ ಮಾಡಿದ್ದಾರೆ. ಫೆಬ್ರವರಿ ಇಪ್ಪತ್ತ್ ಮೂರರಂದು ಈ ವಿಡಿಯೋ ಎಕ್ಸ್ನಲ್ಲಿ ಶೇರ್ ಆಗಿತ್ತು. ಮಹಾಕುಂಭಮೇಳಕ್ಕೆ ಹೋಗಿಲ್ಲ yash, ವೈರಲ್ ವಿಡಿಯೋ ಅಸಲಿಯತ್ತು ರಿವೀಲ್. ಕುಂಭಮೇಳಕ್ಕೆ ಕುಟುಂಬ ಸಮೇತ ಭೇಟಿ ಕೊಟ್ಟಿದ್ದು ಸುಳ್ಳು. ಫ್ಯಾಕ್ಟ್ ಚೆಕ್ನಲ್ಲಿ ವೈರಲ್ ವಿಡಿಯೋ ಸತ್ಯ ಬಯಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಶೂಟ್ ಮಾಡಿದ್ದ ಹಳೆ ವಿಡಿಯೋ ಅದು. ಹಳೆ ವಿಡಿಯೋ ಹರಿಬಿಟ್ಟು ಅಭಿಮಾನಿಗಳ ಮಿಸ್ಲೀಡ್ ಮಾಡಿದ್ದಾರೆ. ಫೆಬ್ರವರಿ ಇಪ್ಪತ್ತ್ ಮೂರರಂದು ಈ ವಿಡಿಯೋ ಎಕ್ಸ್ನಲ್ಲಿ ಶೇರ್ ಆಗಿತ್ತು. ಮಹಾಕುಂಭಮೇಳ ನಡೀತಾ ಇದೆ ಪ್ರಯಾಗ್ರಾಜ್ನಲ್ಲಿ. ಜಗತ್ತಿನ ನಾನಾ ಭಾಗಗಳಿಂದ ಹಲವು ಜನ ಭಕ್ತರು ಬರ್ತಾ ಇದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ಜನ ಆಗಮಿಸ್ತಾ ಇದ್ದಾರೆ. ಬಹಳಷ್ಟು ಜನ ಸೆಲೆಬ್ರಿಟಿಗಳು ಹೋಗಿ ಪುಣ್ಯ ಸ್ನಾನವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ನಮ್ಮ ಕನ್ನಡದ ಹೆಮ್ಮೆ rocking star yash ಅವರು ಕೂಡ ಪ್ರಯಾಗ್ರಾಜ್ಗೆ ಹೋಗಿದ್ದಾರೆ. ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ, ಪುಣ್ಯ ಸ್ನಾನ ಮಾಡಿದ್ದಾರೆ ಕುಟುಂಬ ಸಮೇತರಾಗಿ ಅನ್ನೋ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇತ್ತು. ಆದರೆ ಮಹಾಕುಂಭ ಮೇಳಕ್ಕೆ yash ಹೋಗೇ ಇಲ್ಲ ಅನ್ನೋದು ಈಗ ಫ್ಯಾಕ್ಟ್ ಚೆಕ್ನಲ್ಲಿ ಗೊತ್ತಾಗಿದೆ. ವೈರಲ್ ವಿಡಿಯೋದ ಅಸಲಿಯತ್ತು ರಿವೀಲ್ ಆಗಿದೆ ನೋಡಿ. ಮಹಾಕುಂಭ ಮೇಳಕ್ಕೆ ಕುಟುಂಬ ಸಮೇತ ಭೇಟಿ ಕೊಟ್ಟಿದ್ದು ಸುಳ್ಳು ಅನ್ನೋದು ಗೊತ್ತಾಗಿದೆ. ಫ್ಯಾಕ್ಟ್ ಚೆಕ್ನಲ್ಲಿ ವೈರಲ್ ವಿಡಿಯೋದ ಅಸಲಿಯತ್ತು ಬಯಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಶೂಟ್ ಮಾಡಿದ್ದಂಥ ಹಳೆ ವಿಡಿಯೋ ಅನ್ನೋದು ಅದು ಹಳೆ ವಿಡಿಯೋ ಹಳೆ ವಿಡಿಯೋ ಹರಿಬಿಟ್ಟು ಅಭಿಮಾನಿಗಳು ಮಿಸ್ಲೀಡ್ ಮಾಡಿದ್ದಾರೆ. ಫೆಬ್ರವರಿ ಇಪ್ಪತ್ತ್ ಮೂರರಂದು ಈ ವಿಡಿಯೋ ಎಕ್ಸ್ನಲ್ಲಿ ಶೇರ್ ಆಗಿತ್ತು.